ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕ ತಾಳಿಕೇರಿ ಗ್ರಾಮ. ಆ ಗ್ರಾಮದಾಗ ರಾಜು ಮಮ್ಮದನ ಕಥೆಯ ಕೇಳಿರಣ್ಣ. ಆ ಗ್ರಾಮದಾಗ ರಾಜು ಮಮ್ಮದನ ಕಥೆಯ ಕೇಳಿರಣ್ಣ.
ಕೊಪ್ಪಳ ಜಿಲ್ಲಾ ಯಲಬುರ್ಗಿ ತಾಲೂಕು ತಾಳಿಕೇರಿ ಗ್ರಾಮ. ಕೊಪ್ಪಳ ಜಿಲ್ಲಾ ಯಲಬುರ್ಗಿ ತಾಲೂಕು ತಾಳಿಕೇರಿ ಗ್ರಾಮ. ಆ ಗ್ರಾಮದಾಗ ರಾಜು ಮಮ್ಮದನ ಕಥೆಯ ಕೇಳಿರಣ್ಣ. ಆ ಗ್ರಾಮದಾಗ ರಾಜು ಮಮ್ಮದನ ಕಥೆಯ ಕೇಳಿರಣ್ಣ.
ತಂದೆ ಇಮಾಮ ಸಾಬ ತಾಯಿ ದೇವಲಮ್ಮನವರ ಹೃದಯದಲ್ಲಿ ಜನಿಸ್ಯಾನ. ಏ ತಂದೆ ಇಮಾಮ ಸಾಬ ತಾಯಿ ದೇವಲಮ್ಮನವರ ಹೃದಯದಲ್ಲಿ ಜನಿಸ್ಯಾನ.
ಹೃದಯದಲ್ಲಿ ಜನಿಸಿ ತಿಳುವಳಿಕೆ ಬಂದ ಮೇಲೆ
ಶಾಲೆ ಕಲಿತಾನ.
ತಂದೆ ಇಮಾಮ್ ಸಾಹೇಬ ತಾಯಿ ದೌಲಮ್ಮನವರ ಹೃದಯದಲ್ಲಿ ಜನಿಸಾನ. ಹೃದಯದಲ್ಲಿ
ಜನಿಸಿ ತಿಳುವಳಿಕೆ ಬಂದ ಮೇಲೆ ಸಾಲಿ ಕಲಿತಾನ. ಬಡತನಕ ಅಂಜಲಿಲ್ಲ, ಸಾಲಿ ಬಿಡಲಿಲ್ಲ, ಮಗಾದ ಶಾಣ್ಯಾನ. ಏ ಬಡತನಕ ಅಂಜಲಿಲ್ಲ, ಸಾಲಿ ಬಿಡಲಿಲ್ಲ, ಮಗಾದ ಶಾಣೇನ.
ಅವರ ಅಜ್ಜ ಇದ್ದ ಬಹಳ ಪ್ರೀತಿಯ ರಾಜಪ್ಪ ಮಾಸ್ತರನ. ಅವರ ಅಜ್ಜ ಇದ್ದ ಬಹಳ ಪ್ರೀತಿಯ ರಾಜಪ್ಪ ಮಾಸ್ತರನ.
ಏ ಕೊಪ್ಪಳ ಜಿಲ್ಲಾ ಯಲಬುರ್ಗ ತಾಲೂಕ ತಾಳಿಕೇರಿ ಗ್ರಾಮ. ಕೊಪ್ಪಳ ಜಿಲ್ಲಾ ಯಲಬುರ್ಗಿ ತಾಲೂಕ ತಾಳಿಕೇರಿ ಗ್ರಾಮ. ಆ ಗ್ರಾಮದಾಗ ರಾಜು ಮಮ್ಮದನ ಕಥೆಯ ಕೇಳಿರಣ್ಣ. ಆ ಗ್ರಾಮದಾಗ ರಾಜು ಮಮ್ಮದನ ಕಥೆಯ ಕೇಳಿರಣ್ಣ. ಹಾಡ.
ತಂದೆ ತಾಯಿ ಮಾತಾಡುತ್ತಿದ್ದರು ಮಗ ಹದ ದೊಡ್ಡವನ. ಮದುವೆ ಮಾಡಲು ಪ್ರಯತ್ನ ನಡೆಸ್ಯಾರ ಬಹಳಿತ್ತು ಬಡತನ. ತಂದೆ ತಾಯಿ ಕೂಡಿ ಮಾತಾಡುತ್ತಿದ್ದರು ಮಗ ಹದ ದೊಡ್ಡವನ. ಮದುವೆ ಮಾಡಲು ಪ್ರಯತ್ನ ನಡೆಸ್ಯಾರ ಬಹಳಿತ್ತು ಬಡತನ. ಅಣಿಯಕ್ಕೆ ಕೂಡಿದ್ರು ಹಡಿದವ್ರು ಯಾತಕಂತ ಹೇಳ್ತಾರ ಹಿರಿಯರನ. ಅಣಿಯಕ್ಕೆ ಕೂಡಿದ್ರು ಹಡಿದವ್ರು ಯಾತಕಂತ ಹೇಳ್ತಾರ ಹಿರಿಯರನ. ಅದರಂತೆ ಕೂಡಿತ್ತು ಮದುವೆ ಮಾಡಿದರು ತಾಜಾಂಬಿಕೆಯನ್ನ. ಅದರಂತೆ ಕೂಡಿತ್ತು ಮದುವೆ ಮಾಡಿದರು ತಾಜಾಂಬಿಕೆಯನ್ನ.
ಕೊಪ್ಪಳ ಜಿಲ್ಲಾ ಯಲಬುರ್ಗಿ ತಾಲೂಕ ತಾಳಿಕೇರಿ ಗ್ರಾಮ.
ಆ ಗ್ರಾಮದಾಗ ರಾಜು ಮಮ್ಮದನ ಕಥೆಯ ಕೇಳಿರಣ್ಣ. ಆ ಗ್ರಾಮದಾಗ ರಾಜು ಮಮ್ಮದನ ಕಥೆಯ ಕೇಳಿರಣ್ಣ.
1994 ಗೌರ್ಮೆಂಟ್ ಕರೆದಿತ್ತು ಬರಬೇಕು ನೌಕರಿಗೆ ನಾ.
ಶಬಾಷ್.
ರಾಜು ಮಮ್ಮದನು ಜಮ್ಮು ಕಾಶ್ಮೀರಕ ಸೇರಿದ ಮಿಲಿಟ್ರಿಯನ. 1994 ಗೌರ್ಮೆಂಟ್ ಕರೆದಿತ್ತು ಬರಬೇಕ ನೌಕರಿಗೆ ನಾ. ರಾಜು ಮಮ್ಮದನು ಜಮ್ಮು ಕಾಶ್ಮೀರಕ ಸೇರಿದ ಮಿಲಿಟ್ರಿಯನ. ಮಿಲಿಟ್ರಿಯಲ್ಲಿ ಸೇರಿ ಯುದ್ಧ ಮಾಡುವಾಗ ತೋರಿಸುದ ಶೂರತನ. ಮಿಲಿಟ್ರಿಯೊಳಗ ಸೇರಿ ಯುದ್ಧ ಮಾಡುವಾಗ ತೋರಿಸುದ ಶೂರತನ. ಇಂಥ ಸಮಯದೊಳಗ ರಾಜು ಮಮ್ಮದ ಕಂಡ ಕೆಟ್ಟ ಕನಸನ್ನ. ಇಂಥ ಸಮಯದೊಳಗ ರಾಜು ಮಮ್ಮದ ಕಂಡ ಕೆಟ್ಟ ಕನಸನ್ನ.
ಕೊಪ್ಪಳ ಜಿಲ್ಲಾ ಯಲಬುರ್ಗಿ ತಾಲೂಕ ತಾಳಿಕೇರಿ ಗ್ರಾಮ. ಆ ಗ್ರಾಮದಾಗ ರಾಜು ಮಮ್ಮದನ ಕಥೆಯ ಕೇಳಿರಣ್ಣ. ಆ ಗ್ರಾಮದಾಗ ರಾಜು ಮಮ್ಮದನ ಕಥೆಯ ಕೇಳಿರಣ್ಣ.
ನಿಮ್ಮ ಅಜ್ಜ ಸತ್ತನಂತ ಊರನ ಹಿರಿಯರು ಮಾಡಿದ್ರು ಫೋನನ್ನ. ಮಣ್ಣಿಗಾಗೋದಿಲ್ಲ ದಿವ್ಸಕ್ಕ ಬರ್ತೀನಂತ ಹೇಳಿದ ಉತ್ತರನ. ನಿಮ್ಮ ಅಜ್ಜ ಸತ್ತನಂತ ಊರನ ಹಿರಿಯರು ಮಾಡಿದ್ರು ಫೋನನ್ನ. ಮಣ್ಣಿಗಾಗೋದಿಲ್ಲ ದಿವ್ಸಕ್ಕ ಬರ್ತೀನಂತ ಹೇಳಿದ ಉತ್ತರನ. ಬರುವ ದಾರಿಯಲ್ಲಿ ಬಾಂಬ ಸ್ಫೋಟ ಮಾಡಿ ಇಟ್ಟಾರ ಗುಂಡನ್ನ. ಬರುವ ದಾರಿಯಲ್ಲಿ ಬಾಂಬ ಸ್ಫೋಟ ಮಾಡಿ ಇಟ್ಟಾರ ಗುಂಡನ್ನ. ರಾಜು ಮಮ್ಮದನ ಆಯಸ್ಸು ಮುಗಿದಿತ್ತು ಆರಿತು ಬಾಂಬನ್ನ. ರಾಜು ಮಮ್ಮದನ ಆಯಸ್ಸು ಮುಗಿದಿತ್ತು ಆರಿತು ಬಾಂಬನ್ನ. ಕೊಪ್ಪಳ ಜಿಲ್ಲಾ ಯಲಬುರ್ಗಿ ತಾಲೂಕು ತಾಳಿಕೇರಿ ಗ್ರಾಮ. ಕೊಪ್ಪಳ ಜಿಲ್ಲಾ ಯಲಬುರ್ಗಿ ತಾಲೂಕು ತಾಳಿಕೇರಿ ಗ್ರಾಮ. ಆ ಗ್ರಾಮದಾಗ ರಾಜು ಮಮ್ಮದನ ಕಥೆಯ ಕೇಳಿರಣ್ಣ. ಆ ಗ್ರಾಮದಾಗ ರಾಜು ಮಮ್ಮದನ ಕಥೆಯ ಕೇಳಿರಣ್ಣ. ಕೊಪ್ಪಳದಾಗ DC ಇದ್ದಳು ಶ್ರೀ ನಾಗಲಾಂಬಿಕೆಯವರು. SP ರವಿಯವರು ಯಲಬುರ್ಗಾ ತಾಲೂಕದ ಶರಣಪ್ಪ ಶಾಸಕರು.
ಶಿವಶರಣಪ್ಪ ಶಾಸಕರು.
ಆ ಕೊಪ್ಪಳದಾಗ DC ಇದ್ದಳು ಶ್ರೀ ನಾಗಲಾಂಬಿಕೆಯವರು. SP ರವಿಯವರು ಯಲಬುರ್ಗಾ ತಾಲೂಕದ ಶರಣಪ್ಪ ಶಾಸಕರು.
ಶಿವಶರಣಪ್ಪ ಶಾಸಕರು.
ಮೂವರು ಸೇರಿ ರಾಜು ಮಮ್ಮದನ ದೇಹ ತಂದವರು. ತಿಂಗಳು 11 ತಾರೀಖು 14ರಂದು ಸಂಸ್ಕಾರ ಮಾಡಿದರು. ತಿಂಗಳು 11 ತಾರೀಖು 14ರಂದು ಸಂಸ್ಕಾರ ಮಾಡಿದರು. ಕೊಪ್ಪಳ ಜಿಲ್ಲಾ ಯಲಬುರ್ಗಿ ತಾಲೂಕು ತಾಳಿಕೇರಿ ಗ್ರಾಮ. ಕೊಪ್ಪಳ ಜಿಲ್ಲಾ ಯಲಬುರ್ಗಿ ತಾಲೂಕು ತಾಳಿಕೇರಿ ಗ್ರಾಮ. ಆ ಗ್ರಾಮದಾಗ ರಾಜು ಮಮ್ಮದನ ಕಥೆಯ ಕೇಳಿರಣ್ಣ. ಆ ಗ್ರಾಮದಾಗ ರಾಜು ಮಮ್ಮದನ ಕಥೆಯ ಕೇಳಿರಣ್ಣ. Thank you, thank you so much.
Thank you so much, everyone.